ಸಂಖ್ಯೆ 358. ಶೀರ್ಷಿಕೆ: ನನ್ ಮ್ಯಾಗೆ ಸಾವಿಗೂ ಶ್ಯಾನೆ ಪ್ರೀತಿ ಉಕ್ಕೈತೆ. ವಿಧಿಗರ್ಭ ಸಂಜಾತ. ನನ್ ಮ್ಯಾಗೆ ಸಾವಿಗೂ ಶ್ಯಾನೆ ಪ್ರೀತಿ ಉಕ್ಕೈತೆ, ಅವಳನ್ನು ನಾನು ಪ್ರೀತಿಸಿದ ಮ್ಯಾಗೆ. ಜೀವಕ್ಕೆ ಜೀವ ಕೊಡೋ ಜೀವ ನಂದು ಅಂತಿದ್ಲು, ಆ ಜೀವನೇ ನಿರ್ಜೀವ ಮಾಡಿ ಹೋಗ್ಬಿಟ್ಲು. ಅಂದ ನೋಡಿ ಅವಳ ಬಲೆಗೆ ನಾ ಬಿದ್ದುಬಿಟ್ಟೆ, ಸಮಯ ನೋಡಿ ನನ್ನನ್ನು ಅವಳು ಹಾಳು ಬಾವಿಗೆ ನೂಕ್ಬಿಟ್ಲು. ಅವಳಿಗಾಗಿ ಮನೆ ಮಠ ಹೊಲ ಗದ್ದೆ ಮಾರಿದ್ದೆ, ಎಲ್ಲವನ್ನು ಅವಳ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸಿದ್ದೆ. ಹುಟ್ಟಿಸಿದ ಅಪ್ಪ ಅಮ್ಮನ್ನ ಮನೆಯಿಂದ ಆಚೆ ಅಟ್ಟಿದ್ದೆ, ಅವಳಿಂದ ನಾನೇ ಈಗ ಬೀದಿ ಪಾಲು ಆಗಿಬಿಟ್ಟೆ. ಚಂದುಳ್ಳಿ ಚೆಲುವೆ ನನಗೆ ಸಿಕ್ಕವಳೆ ಅಂತ ನಾನು ಬೀಗಿದ್ದೆ, ತೆರೆ ಮರೆಯಲ್ಲಿ ನಾಲ್ಕು ಮಂದಿ ಅವಳನ್ನು ಪಡಾಯಿಸ್ತಿರೋದು ನಾನು ಮರ್ತ್ಬಿಟ್ಟೆ. ರಾತ್ರೋರಾತ್ರಿ ಅವಳು ಗಂಟು ಮೂಟೆ ಕಟ್ಟಿದ್ಲು, ಸಿಕ್ಕಿದ್ದೆಲ್ಲ ದೋಚ್ಕೊಂಡು ಯಾವನ ಜೊತೆ ಜಾಗ ಖಾಲಿ ಮಾಡಿದ್ಲು. ಹೇಳ್ದೆ ಕೇಳದೆ ನನಗೆ ಟಾಟಾ ಬಾಯಿ ಮಾಡಿ ಹೋಗ್ಬಿಟ್ಲು, ನಾಲ್ಕು ಮಂದಿ ಮುಂದೆ ತಲೆ ತಗ್ಸುವಂತೆ ಮಾಡಿಬಿಟ್ಲು. ಹುಡುಗಿರ ಮನಸ್ಸು ಚಂಚಲ, ಅವ್ರು ಆಗ್ತಾರೆ ಬೇಗ ಇಂಪ್ರೆಸ್ಸು, ಶೋಕಿ ಪಾಕಿಗೆ ಬಿದ್ದುಬಿಟ್ರೆ ಜೊತೆಲಿದ್ದವ್ರು ತೋರಿಸ್ತಾರೆ ವೈಕುಂಠ. ಮಾಡ್ರನ್ ಹುಡುಗಿನ ಮದುವೆ ಆದರೆ ಮಾರ್ವಾಡ ಅಂಗಡೀಲಿ ನಮ್ಮನ್ನು ಅಡ ಇಡ್ತಾರೆ, ಹಳ್ಳಿ ಹುಡುಗಿನ ಮದುವೆ ಆದರೆ ಗಂಜಿ ಪಂಜಿನ ಬೇಯಿಸಾಕೊಂಡು ಸಾಯೋವರೆಗೂ ಜೊತೆಗಿರ್ತಾರೆ. ಈ ಜೀವನದ ಸತ್ಯ ತಿಳಿಯೋ ಹೊತ್ತಿಗೆ ನೇತಾಡ್ತಿತ್ತು ನನ್ನ ಶವ ಫ್ಯಾನ್ನ ಕುಣಿಕೆಗೆ. ವಿಧಿಗರ್ಭ ಸಂಜಾತ.